ನಮಸ್ತೆ. ಕ್ರಿಸ್ತಪೂರ್ವ ಸುಮಾರು ನಾಲ್ಕು ಐದನೇ ಶತಮಾನದಲ್ಲಿ ಗಾಂಧಾರದಲ್ಲಿ ಉಪವರ್ಷ ಅನ್ನುವಂತಹ ಒಬ್ಬ ಗುರುಗಳು ಗುರುಕುಲವನ್ನ ನಡೆಸ್ತಾ ಇದ್ರಾಯ್ತು. ಅಲ್ಲಿಗೆ ಒಬ್ಬ ಬಾಲಕ ಇತರ ಬಾಲಕರ ಜೊತೆಯಲ್ಲಿ ವಿದ್ಯಾರ್ಜನೆಗೆ ಅಂತ ಹೇಳಿ ಬರ್ತಾನೆ. ವರ್ಷಗಳು ಉರುಳಿತು. ಇವನ ಜೊತೆಯಲ್ಲಿ ಬಂದಂತಹ ಎಲ್ಲ ಬಾಲಕರು ಸಹ ದೊಡ್ಡವರಾಗಿ ವಿದ್ಯಾರ್ಜನೆಯನ್ನ ಪಡೆದುಕೊಂಡು ಸ್ವಂತ ಗುರುಕುಲವನ್ನ ಸ್ಥಾಪಿಸಬೇಕು ಅಂತ ಹೇಳಿಕೊಂಡು ಗುರುವಿನ ಆಶೀರ್ವಾದವನ್ನ ಪಡೆದುಕೊಂಡು ಹೋಗ್ತಾರೆ. ಇವನ ನಂತರ ಬಂದಂತಹ ಅದೆಷ್ಟೋ ವಿದ್ಯಾರ್ಥಿಗಳು ಸಹ ಗುರುವಿನ ಆಶೀರ್ವಾದದೊಂದಿಗೆ ಮುಂದಕ್ಕೆ ಹೋಗ್ತಾರೆ. ಇವನು ಗುರುವಿನ ಹತ್ರ ಕೇಳ್ತಾನೆ, ನನ್ ಜೊತೆ ಬಂದಿದ್ದವರೆಲ್ಲ ವಿದ್ಯೆಯನ್ನ ಕಲಿತು ಈಗ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನ ತಲುಪಿದ್ದಾರೆ, ಆದ್ರೆ ನಾನು ನಿಮ್ಮ ಸೇವೆಯನ್ನ ಮಾಡ್ತೇನೆ, ನನಗೆ ಖುಷಿ ಇದೆ, ಇಲ್ಲಿ ಬರುವಂತಹ ಬಾಲಕರಿಗೂ ಸಹ ಸಹಾಯವನ್ನ ಮಾಡ್ತೇನೆ, ಅದರಲ್ಲೂ ಸಹ ಖುಷಿ ಇದೆ, ಆದ್ರೆ ಅವರಿಗೆಲ್ಲರಿಗೆ ಸಹ ತಲೆಗೆ ಹೋಗುವಂತಹ ವಿದ್ಯೆ ನನಗ್ ಮಾತ್ರ ತಲೆಗೆ ಯಾಕೆ ಹೋಗ್ತಾ ಇಲ್ಲ, ನಾನು ಯಾಕೆ ಇನ್ನೂ ಸಹ ಅಜ್ಞಾನಿಯಾಗಿ ದಡ್ಡನಾಗಿಯೇ ಇದ್ದೇನೆ ಅಂತ. ಗುರುಗಳಿಗೂ ಸಹ ಇವನನ್ನ ನೋಡ್ಬೇಕಾಗಿದ್ರೆ ಪಾಪ ಅಂತ ಅನ್ನಿಸ್ತಾ ಇತ್ತು. ಬಂದು ವರ್ಷಗಳದೆಷ್ಟೋ ಕಳೆದರೂ ಸಹ ಈ ಹುಡುಗನಿಗೆ ಯಾಕೆ ವಿದ್ಯೆ ತಲೆಗೆ ಹತ್ತುತ್ತಾ ಇಲ್ಲ ಅಂತ. ಸರಿ, ಗುರುಗಳಿಗೆ ಈ ಹುಡುಗ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ದದ್ದು ಒಂದ್ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ತದೆ. ಆ ಹುಡುಗನನ್ನ ಕರೆದು ಅವನ ಕೈಯನ್ನ ತೋರಿಸ್ಲಿಕ್ಕೆ ಹೇಳ್ತಾರೆ. ಕೈಯನ್ನ ನೋಡ್ಬೇಕಾಗಿದ್ರೆ ಗುರುಗಳು ಹೇಳ್ತಾರಂತೆ, ನೀನ್ ಇಷ್ಟು ವರ್ಷ ಇಲ್ಲಿದ್ದದ್ದು ಸುಮ್ಮನೆ ಅದೊಂದು ವ್ಯರ್ಥ ಪ್ರಯತ್ನ ಆಯ್ತು, ನಿನ್ನ ಕೈಯಲ್ಲಿ ವಿದ್ಯಾರೇಖೆಯೇ ಇಲ್ಲ ಅಂತ. ಹುಡುಗನಿಗೆ ಆಶ್ಚರ್ಯ ಆಯ್ತು, ವಿದ್ಯಾರೇಖೆ ಹಾಗೆ ಹೇಳಿದ್ರೆ ಏನು ಅಂತ ಕೇಳ್ತಾನೆ. ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಕೈಯಲ್ಲೂ ಸಹ ಆ ವ್ಯಕ್ತಿಯ ಭವಿಷ್ಯವನ್ನ ತೋರಿಸುವಂತಹ ಒಂದಷ್ಟು ರೇಖೆಗಳಿರ್ತದೆ. ಆ ರೇಖೆಯನ್ನ ನೋಡಿಕೊಂಡು ಒಬ್ಬ ವ್ಯಕ್ತಿಯ ಸಂಪತ್ತು ಹೇಗಿರ್ತದೆ, ಮುಂದಿನ ಜೀವನ ಹೇಗಿರ್ತದೆ, ವಿದ್ಯೆ ಹೇಗಿರ್ತದೆ, ಇವೆಲ್ಲವನ್ನು ಸಹ ನೋಡ್ಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇದೆ ಅಂತಹ ಒಂದು ರೇಖೆ. ಆದ್ರೆ ಆ ರೇಖೆ ನಿನ್ನ ಅಂಗೈಯಲ್ಲಿ ಇಲ್ವೇ ಇಲ್ಲ ಅಲ್ವಾ ಅಂತ ಕುತೂಹಲ ಆಗ್ತದೆ. ಅದ್ ಎಲ್ಲಿರ್ತದೆ, ಅದ್ ಹೇಗಿರ್ತದೆ ಅಂತ ಈ ಬಾಲಕ ಪ್ರಶ್ನೆ ಮಾಡ್ತಾರೆ. ಆಗ ಗುರುಗಳು ಇನ್ನೊಬ್ಬ ವಿದ್ಯಾರ್ಥಿಯನ್ನ ಕರೆದು, ನೋಡು, ಅಂಗೈಯಲ್ಲಿ ಈ ಈ ಪ್ರದೇಶದಲ್ಲಿ ಇಂತಹ ರೇಖೆಗಳು ಇದ್ರೆ ಇದು ಯಾವುದನ್ನ ಸೂಚಿಸ್ತದೆ ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿಯೇ ಮಗು ನೋಡಿ, ಇದು ವಿದ್ಯಾರೇಖೆ, ನಿನ್ನ ಕೈ ಮತ್ತು ಇವನ ಕೈಯನ್ನ ಹತ್ತಿರದಲ್ಲಿ ಇಟ್ಕೊಂಡು ನೋಡ್ಬೇಕಾಗಿದ್ರೆ ನಿನ್ನ ಕೈಯಲ್ಲಿ ಆ ಒಂದು ರೇಖೆ ಇಲ್ಲ ಅಲ್ವಾ, ಹಾಗಾಗಿ ನಿನಗೆ ವಿದ್ಯೆ ತಲೆಗೆ ಹತ್ತುತ್ತಾ ಇಲ್ಲ, ನೀನು ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಹ ಬಹುಶಃ ವಿದ್ಯೆ ಅನ್ನುವಂತಹದ್ದು ನಿನ್ನ ಕೈಗೆ ಎಟುಕದೆ ಇರುವಂತಹ ಒಂದು ದ್ರಾಕ್ಷಿ ಅಂತ ಹೇಳ್ತಾರೆ. ಸರಿ, ಈ ಹುಡುಗನಿಗೆ ಎಲ್ಲರ ಕೈಯಲ್ಲೂ ಉಂಟಂತೆ, ನನ್ನ ಕೈಯಲ್ಲಿ ಯಾಕಿಲ್ಲ ಅಂತ ಪ್ರಶ್ನೆ ಬರ್ತದೆ. ಹುಡುಗನ ಕೈಯಲ್ಲಿ ಎಲ್ಲಿರಬೇಕು ಅನ್ನುವುದನ್ನ ಇವನು ನೋಡಿರ್ತಾನೆ. ಅಲ್ಲೇ ಸ್ವಲ್ಪ ಹಿಂದೆ ಹೋಗ್ತಾನೆ, ಒಂದ್ ಚಾಕು ತಗೊಳ್ತಾನೆ. ಎಲ್ಲಿ ಕೈಯಲ್ಲಿ ವಿದ್ಯಾರೇಖೆ ಬರಬೇಕು ಆ ಜಾಗದಲ್ಲಿ ಚಾಕುವಿನಿಂದ ಬಹಳ ಸುಂದರವಾಗಿ ಒಂದು ರೇಖೆಯನ್ನ ಎಳಿತಾನೆ. ನೇರವಾಗಿ ಗುರುಗಳ ಹತ್ರ ಓಡೋಡಿ ಬರ್ತಾನೆ. ಹುಡುಗನ ಕೈಯಿಂದ ರಕ್ತ ಹರಿತಾ ಇದೆ. ಗುರುಗಳಿಗೆ ಆಶ್ಚರ್ಯ ಆಯ್ತು, ಈ ಹುಡುಗ ಏನ್ ಮಾಡಿದ ಅಂತ.
ಈಗ ಆ ಹುಡುಗ ಕೇಳ್ತಾನೆ ಗುರುಗಳ ಹತ್ತಿರ, ಗುರುಗಳೇ, ಈಗ ನನ್ನ ಕೈಯಲ್ಲಿ ವಿದ್ಯಾರೇಖೆ ಬಂದಿದೆ, ನಾನು ಇನ್ನೂ ಬುದ್ಧಿವಂತ ಆಗ್ತೇನೆ ಅಲ್ವಾ ಅಂತ. ಗುರುಗಳಿಗೆ ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಆ ಶಿಷ್ಯನನ್ನ ಬಹಳ ಪ್ರೀತಿಯಿಂದ ಆದರಿಸ್ತಾರೆ. ಗುರು ಮತ್ತು ಶಿಷ್ಯ ಇಬ್ಬರೂ ಸಹ ಪಣ ತೊಡ್ತಾರೆ, ಆ ಶಿಷ್ಯನಿಗೆ ಹೇಗಾದ್ರೂ ಮಾಡಿ ಜ್ಞಾನವನ್ನ ಕೊಡಬೇಕು ಅಂತ. ಸರಿ, ಕೈಯಲ್ಲಿ ವಿದ್ಯಾರೇಖೆ ಏನೋ ಸ್ವಪ್ರಯತ್ನದಿಂದ ಬಂತು, ಅವನು ಸಹ ವಿದ್ಯಾವಂತನಾಗ್ತಾನೆ, ಗುರುಕುಲದಿಂದ ಹೊರಗಡೆ ಬರ್ತಾನೆ. ಮುಂದೇನು ಅನ್ನುವಂತಹ ಪ್ರಶ್ನೆ ಬರಬೇಕಾಗಿದ್ರೆ ಅವನ ಆಲೋಚನೆ ಬಂದದ್ದು ಒಂದೇ, ನಾವು ಮಾತನಾಡ್ತೇವೆ, ಮಾತನಾಡುವುದಕ್ಕೆ ಸಂಸ್ಕೃತ ಭಾಷೆಯನ್ನು ಉಪಯೋಗಿಸ್ತೇವೆ, ಗುರುಗಳು ವಿದ್ಯೆಯನ್ನು ಸಹ ಹೇಳಿಕೊಡ್ತಾರೆ, ಆದರೆ ನನಗೆ ಬರುವಂತಹ ಹೊಸ ಹೊಸ ಆಲೋಚನೆಗಳನ್ನ, ಹೊಸ ಹೊಸ ಕಲ್ಪನೆಗಳನ್ನ ನಾನು ಅಕ್ಷರ ರೂಪಕ್ಕೆ ಇಳಿಸ್ಬೇಕು. ಅಕ್ಷರ ರೂಪದಲ್ಲಿ ಇಳಿಸ್ಬೇಕು ಅಂತಾದ್ರೆ ಅದಕ್ಕೆ ಅದರದ್ದೇ ಆದಂತಹ ಒಂದು ಸುಂದರವಾಗಿ ಇರುವಂತಹ ಒಂದು ವ್ಯಾಕರಣ ಬೇಕು. ಆದ್ರೆ ವ್ಯಾಕರಣವನ್ನ ಬರೆದಿಡ್ಲಿಕ್ಕೆ ಅಥವಾ ವ್ಯಾಕರಣವನ್ನ ಸೃಷ್ಟಿ ಮಾಡುವಂತಹದ್ದು ಹೇಗೆ? ಇದೇ ರೀತಿಯಾಗಿ ಅವನ ಆಲೋಚನೆ ಮಾಡ್ತಾ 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 ಒಂದು ದಿವಸ ನಿದ್ದೆ ಹೋಗ್ಬೇಕಾಗಿದ್ರೆ ಕನಸಿನಲ್ಲಿ ಶಿವ ಪ್ರತ್ಯಕ್ಷ ಆಗ್ತಾನಂತೆ. ದೇವರು ಎದುರುಗಡೆ ಬರ್ಬೇಕಾಗಿದ್ರೆ ಅವನಿಗೆ ಏನ್ ಕೇಳಬೇಕು ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಕನಸದು. ಕನಸಿನಲ್ಲಿ ಶಿವ ಹದಿನಾಲ್ಕು ಬಾರಿ ಡಮರನ್ನ, ಆತನ ಡಮರುವನ್ನ ನುಡಿಸ್ತಾನೆ. ಡಮರುವಿನ ಶಬ್ದವನ್ನ ಕೇಳಿ ಪಾಣಿನಿಗೆ ಈ ಡಮರುವಿನ ಶಬ್ದದಲ್ಲಿ ಏನೋ ಒಂದು ಅದ್ಭುತವಾದದ್ದಿದೆ, ಅದೇನು ಅಂತ ಹೇಳಿ ಕಂಡುಹಿಡಿಬೇಕು ಅನ್ನುವಂತಹ ಆಲೋಚನೆ ಬಂತು. ಅದನ್ನ ಸೂಕ್ಷ್ಮವಾಗಿ ಮತ್ತೆ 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 ಗುನುಗಿಸ್ತಾನೆ. ಆ ಹದಿನಾಲ್ಕು ಬಾರಿ ಏನು ಶಬ್ದ ಡಮರುಗದಿಂದ ಹೊರಗಡೆ ಬಂದಿತ್ತು ಅದನ್ನ ಐ ಉಣ್ ರಿಲ್ ಋಕ್ ಏ ಓಂಗ್ ಐ ಔ ಛಾಯವರಟ್ ಲಣ್ ನಮಗಣನಂ ಜಬನ್ ಘಡಧಶ್ ಜಬಗಡದಶ್ ಕಪಚಟತ ಚಟತೌ ಕಪೈ ಶಶಸರ್ ಹಲ್ ಅನ್ನುವಂತಹ ಹದಿನಾಲ್ಕು ಸೂತ್ರಗಳಾಗಿ ಮಾರ್ಪಾಡು ಮಾಡ್ತಾನೆ. ಇವತ್ತು ಜಗತ್ತು ಅಚ್ಚರಿಯಿಂದ ನೋಡುವಂತಹ, ಜಗತ್ತಿನ ಎಲ್ಲ ಭಾಷೆಗಳಿಗೂ ತಾಯಿಯಾಗಿರುವಂತಹ ಸಂಸ್ಕೃತದ ವ್ಯಾಕರಣವನ್ನ ಕೊಟ್ಟಂತಹ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಮಾಡಬೇಕಾಗಿದ್ರೆ ನಮಗೆ ಸಿಗುವಂತಹ ಉತ್ತರ ಪಾಣಿನಿ ಮಹರ್ಷಿ. ಕೇವಲ ಡಮರುವನ್ನ ಹದಿನಾಲ್ಕು ಬಾರಿ ಶಬ್ದವನ್ನ ಕೇಳಿ ಆ ಶಬ್ದದಿಂದ ಹದಿನಾಲ್ಕು ಮಾಹೇಶ್ವರ ಸೂತ್ರಗಳನ್ನ ಕೊಟ್ಟು ಇಡೀ ಸಂಸ್ಕೃತ ವ್ಯಾಕರಣವನ್ನ ನಿಲ್ಲಿಸಿದಂತಹ ವ್ಯಕ್ತಿ ಪಾಣಿನಿ. ಜನ ಅವನಿಗೊಂದು ಸರ್ಟಿಫಿಕೇಟ್ ಬಾಲ್ಯದಲ್ಲಿ ಕೊಟ್ಟಿರ್ತಾರೆ, ದಡ್ಡ ಅಂತ. ಆಲೋಚನೆ ಮಾಡಿ, ಒಂದು ವೇಳೆ ಪಾಣಿನಿಯು ಸಹ ಜನ ಎಲ್ಲರೂ ನನ್ನನ್ನ ದಡ್ಡ ಅಂತ ಕರೀತಾರೆ, ಸೊ ನಾನು ದಡ್ಡನೇ ಇರಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾ ಇದ್ದಿದ್ರೆ ಇವತ್ತು ಸಂಸ್ಕೃತದ ವ್ಯಾಕರಣ ಎಲ್ಲಿರ್ತಾ ಇತ್ತು ಗೊತ್ತಿಲ್ಲ. ಆ ನಂತರ ಬಂದವ್ರು ಮಾಡ್ತಾ ಇದ್ರೋ ಇಲ್ವೋ ಅದು ಮತ್ತಿನ ಪ್ರಶ್ನೆ. ಇವತ್ತು ಅಷ್ಟಾಧ್ಯಾಯಿ ಅನ್ನುವಂತಹ ಪಾಣಿನಿ ಮಹರ್ಷಿಯ ಕೃತಿಯನ್ನ ಕೇವಲ ಭಾರತ ಮಾತ್ರ ಅಲ್ಲ, ಜಗತ್ತಿನಲ್ಲಿ ಟೆಕ್ನಾಲಜಿಯಲ್ಲಿ ಮುಂದೆ ಇರುವಂತಹ ಅನೇಕ ರಾಷ್ಟ್ರಗಳು ಅದರಿಂದ ಸೂತ್ರಗಳನ್ನ ತೆಗೆದುಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಅತ್ಯಂತ ಅದ್ಭುತವಾಗಿ ಸೃಷ್ಟಿ ಮಾಡ್ತಾ ಇದೆ ಅಂತಾದ್ರೆ ನಾವೆಲ್ಲ ಆಲೋಚನೆ ಮಾಡಬೇಕು, ಪಾಣಿನಿ ಮಹರ್ಷಿಯ ಧೈರ್ಯ, ಪಾಣಿನಿ ಮಹರ್ಷಿಯ ಆತ್ಮವಿಶ್ವಾಸ ಅದು ಎಷ್ಟಿದ್ದಿರಬಹುದು ಅಂತ.
ಸ್ವಾಮೀಜಿಯು ಸಹ ಇದೇ ಮಾತನ್ನ ಹೇಳ್ತಾರೆ. ನಮ್ಮ ಬದುಕು ಹೇಗಿರ್ಬೇಕು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ನಾವು ಸೋತಾಗ ಜನ ನಮ್ಮನ್ನ ಕರುಣೆಯಿಂದ ನೋಡ್ತಾರೆ. ಆದರೆ ನೀನು ಎಂತಹವನಾಗಬೇಕು ಅಂತ ಹೇಳಿದ್ರೆ ಜನ ನಿನ್ನನ್ನ ಯಾವತ್ತೂ ಸಹ ಕರುಣಾಪೂರ್ಣ ದೃಷ್ಟಿಯಿಂದ ನೋಡುವಂತಹ ವ್ಯಕ್ತಿ ನೀನು ಆಗಲೇಬಾರ್ ಆಗಲೇಬಾರ್ದು. ನಿನ್ ಜೀವನದಲ್ಲಿ ಹೇಗಿರ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ನಿನ್ನ ಸಾಧನೆಯನ್ನ ನೋಡಿಕೊಂಡು ಹೆಮ್ಮೆಯಿಂದ ಇವನು ನಮ್ಮವನು ಅಂತ ಹೇಳಿಕೊಳ್ಳುವಂತಹ ಜೀವನವನ್ನ ನೀನು ಮಾಡಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರೆ. ನಾವಿವತ್ತು ಸ್ವಾಮೀಜಿಯ ಈ ಮಾತನ್ನು ಮರೆತಿದ್ದೇವೆ. ಪಾಣಿನಿ ಮಹರ್ಷಿಯ ಅದ್ಭುತವಾದಂತಹ ಕೃತಿಗಳನ್ನು, ಬದುಕನ್ನು ಸಹ ಮರೆತು ಬಿಟ್ಟಿದ್ದೇವೆ. ಅದರ ಫಲವಾಗಿ ಇವತ್ತು ನಾವು ನಿಂತ ನೀರಾಗಿದ್ದೇವೆ. ನಾವು ಬದುಕಬೇಕು ಹೇಗೆ? ನಾವು ಬದುಕಬೇಕಾಗಿದ್ರೆ ಜನ ನಮ್ಮನ್ನ ಪ್ರಶ್ನೆ ಮಾಡದ ರೀತಿಯಲ್ಲಿ ಬದುಕಬೇಕು. ಸಮಾಜ ನಮ್ಮನ್ನ ನೋಡಿ ನಗದ ರೀತಿಯಲ್ಲಿ ನಾವು ಬದುಕಬೇಕು. ಅಂತಹ ಸಾಧನೆಯನ್ನ ಮಾಡಬೇಕು, ಅಂತಹ ಬದುಕನ್ನ ಬದುಕಬೇಕು ಅಂತಾದ್ರೆ ನೆನಪಿಟ್ಟುಕೊಳ್ಳಬೇಕಾದಂತಹ ಒಂದೇ ಒಂದು ಮಾತು ಯಾವುದು ಅಂತ ಹೇಳಿದ್ರೆ swami vivekananda ರು ಹೇಳುವಂತಹ ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ನನ್ನ ಶಕ್ತಿಯನ್ನ ಅರ್ಥ ಮಾಡಿಕೊಂಡು ನನ್ನಲ್ಲಿ ನಾನು ಆತ್ಮವಿಶ್ವಾಸವನ್ನ ಇಟ್ಟುಕೊಂಡಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಆತ್ಮನಿರ್ಭರನಾಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಆತ್ಮನಿರ್ಭರತೆಯ ಬದುಕಿಗೆ swami vivekananda ರ ಆಲೋಚನೆಗಳು ದಾರಿದೀಪವಾಗಲಿ. ಜಯರಾಮಕೃಷ್ಣ.
Become Swami Vivekananda's messenger. Share the video with three of your friends.